ನಮ್ಮ ಹೆಸರು ಬಾಬು ಅಂತ ಇದು ಮಲ್ನಾಯ್ನಲ್ಲಿಯಲ್ಲಿ ರೋಡ್ ವರ್ಕ್ ಇರೋದು ಮಲ್ನಾಯ್ಕನಲ್ಲಿ ಚುಕ್ಕನಲ್ಲಿಯಿಂದ ಬಂದುಬಿಟ್ಟು ಚುಕ್ಕೊಡ್ಡಿ ಗೇಟ್ ತನಕ ಇಲ್ಲಿ ಬಂದ್ಬಿಟ್ಟು ಡ್ರೈವರ್ಗಳನ್ನ ಸೂಪರ್ವೈಸರ್ಗಳನ್ನ ತೆಗೆದಾಕ್ತಿದ್ದಾರೆ ಅವ್ರಿಗೆ ಸ್ಯಾಲ್ರಿ ಏನಂದ್ರೆ ಸ್ಯಾಲ್ರಿ ಕೇಳಿದ್ದಕ್ಕೆ ಎಲ್ಲರನ್ನು ತೆಗೆದಾಕ್ತಿದ್ದಾರೆ ಲೋಕಲ್ ಡ್ರೈವರ್ಗಳು ನಮ್ಮ ಡ್ರೈವರ್ಗಳು ಬಂದ್ಬಿಟ್ಟು ವಾರ ವಾರ ಸ್ಯಾಲ್ರಿ ಕೊಡ್ತಿದ್ರು ಅವ್ರಿಗೆ ಇವಾಗ ಮೂರು ವಾರ ನಾಲ್ಕು ವಾರದಿಂದ ಸ್ಯಾಲ್ರಿ ಕೊಟ್ಟಿಲ್ಲ ಅಂತ ಅವ್ರು ಸ್ಯಾಲ್ರಿ ಕೇಳಿದಕ್ಕೆ ಅವ್ರನ್ನ ಎಲ್ಲರೂ ನೀವು ಇನ್ನು ಬೇಕಿಲ್ಲ ನಿಮ್ಗೆ ಅವಶ್ಯಕತೆ ನಮಗಿಲ್ಲ ಹ್ಞೂ ಇನ್ನಿಂದ ನೀವು ಇದ್ದೋಗಿ ಇದುವರೆಗೂ ನಿಮ್ಗೇನು ಸ್ಯಾಲ್ರಿ ಇದೆಯೋ ಅದನ್ನ ಕ್ಲಿಯರ್ ಮಾಡ್ಕೊಡ್ತೀವಿ ಇನ್ನಿದ್ದೋಗಿ ಅಂತ ಹೇಳಿದಾರೆ ಸರ್ ಇದುವರೆಗೂ ಏನಂದ್ರೆ ಅವ್ರಿಗೆ ಕೊಡಬೇಕಿದ್ದ ಸ್ಯಾಲ್ರಿ ಕೂಡ ಇನ್ನ ಬಂದಿಲ್ಲ ಇನ್ ಇನ್ನು ಮುಂದೆ ಕೂಡ ಬರ್ತದೆ ಇಲ್ಲ ಗೊತ್ತಿಲ್ಲ ನಮ್ಮ ಇಂಜಿನಿಯರ್ಗಳಿಗೂ ಸೂಪರ್ವೈಸರ್ಗಳಿಗೂ ಎರಡು ತಿಂಗಳಾಗಿದೆ ಸ್ಯಾಲ್ರಿ ಬಂದು ಸ್ಯಾಲ್ರಿ ಕೇಳಿದ್ದಕ್ಕೆ ನಿಮ್ಗೆ ಸ್ಯಾಲ್ರಿ ಸೆಟಲ್ಮೆಂಟ್ ಮಾಡಾಕ್ತಿವಿ ನೀವ್ ಇದ್ದೋಗಿರಿ ನಿಮ್ದೇನ್ ಅವಶ್ಯಕತೆ ಇಲ್ಲ ಇವಾಗ ಸದ್ಯಕ್ಕೇನೋ ಅವರು ಹಿಂದಿಯವ್ರನ್ನ ಅವ್ರನ್ನ ಇವ್ರನ್ನ ಕರ್ಸ್ಕೊಂಡಿದ್ದಾರೆ ಅವರು ಇವಾಗ ಇದ್ದಾರೆ ಅಂದ್ಬಿಟ್ಟು ನಮ್ಮ ಅವ್ರನ್ನ ತೆಗ್ದಾಕಿದ್ದಾರೆ ಮೊದ್ಲಿಂದ ನಾವಿದ್ವಲ್ಲ ಅಷ್ಟಿಂದ ಇವ ಆವಾಗೆಲ್ಲ ನಾವು ಅವಶ್ಯಕತೆ ಇತ್ತು ಇವಾಗೆಲ್ಲ ನಮ್ಮನ್ನ ತೆಗ್ದಾಕ್ತಿದಾರೆ ನಮ್ಗೆ ಇವಾಗ ಸದ್ಯಕ್ಕೆ ತೆಗ್ದಾಕ್ ಬಿಟ್ರೆ ನಮ್ಮನ್ನ ನಾವು ಬೇರೆ ಎಲ್ಲಿ ಕೆಲಸ ಮಾಡ್ಕೊಳ್ಳೋದು ಇವಾಗ ಪ್ರೆಸೆಂಟ್ ನಮ್ಗೆ ಕೆಲಸ ಏನು ಅಯ್ಯೋ ಉಂಟಾಮಿ ಓದ್ವನಿ మూడు వారాలు అయితే వార వారము ఇస్తాం నెల లెక్కతే వార వారము ఇస్తామని చెప్పి వార వారము కావాలా మాకు జాస్తి ఉన్నాయి చీటీలు కి దానికి కూలి ఇస్తా ఉంది అది మాకు తక్కువకే మేము ఏమో కొని వరకు మేము ఉంటాము అని చెప్పిన దానికి పర్మనెంట్ గా కొని అయ్యే వరకు ఉంటాము అని దానికి తక్కువకే మేము చేసినాము ఒప్పుకోవడం అది మామూలు వెయ్యి రూపాయలు డైలీ ఇది ఉండేది కానీ తక్కువకే ఇప్పుడు ఇచ్చింటే ఎనభై వెయ్యి ఉండేది ఎనభై రూపాయలు ఇచ్చినారు దానికే మేము చేస్తా ఉన్నాము కానీ ఇప్పుడు వాళ్ళ జనాలు వేరే జనాలు పిలిపించుకుంటా ఉన్నారు ತಮಿಳೆ ಬೇರೆ ಓಲ್ನಿ ಅಂತ ತಮಿಳು ಹೋಲ್ನೇ ಅಂತ ನಮ್ಮ ಕರ್ನಾಟಕದಲ್ಲಿ ನಡೀತಾ ಇರೋದು ನಮ್ಮ ಲೋಕಲ್ ನಮ್ಮ ಊರಲ್ಲಿ ನಡೀತಾ ಇರೋದು ನಮಗಾಗಿ ಆಗ್ತಾ ಇರೋ ರೋಡ್ ಸರ್ ನಮಗೆ ಕೆಲಸ ಅವ್ರಿಗೆ ನಾನೊಂದು ಆರು ತಿಂಗ್ಳು ಆಯ್ತು ಆ ಸ್ಟಾರ್ಟಿಂಗ್ ರೋಡ್ ವರ್ಕ್ ಸ್ಟಾರ್ಟ್ ಆದಾಗಿಂದ ನಾನೇ ಏನು ಸಮಸ್ಯೆ ಆಗ್ತಿದೆ ಸಂಬಳ ಸರಿಯಾಗಿ ಕೊಡ್ತೀವಿ ಬರ್ತಾಯಿದ್ದ ಹಾಂ ನನ್ಗೆ ಹೇಳಿದ ಸಂಬಳವೇ ಒಂದು ನನಗೆ ಕೊಟ್ಟಿದ್ದೆ ಒಂದು ನನಗೆ ಕೊಟ್ಟಿದ್ದೆ ಒಂದು ನಾನು ಮತ್ತೆ ಇದು ಬೇಡ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಸೇರ್ತೀನಿ ನನ್ನ ಪ್ರಕಾರ ಒಂದು ಮೂರು ಜೆ ಸಿ ಬಿ ಆಗಿದೆ ನನ್ ರೆಕಮೆಂಡ್ ಅಲ್ಲಿ ಅವ್ರಿಗೂ ಸರಿಯಾಗಿ ಸಂಬಳ ಕೊಡ್ಲಿಲ್ಲ ಒಂದು ರೋಲರ್ ಒಂದ್ ಬಿ ಕಂಟಿನ್ಯೂ ಇದೆ ಅದಕ್ಕೂ ಪೇಮೆಂಟ್ ಆಗ್ತಿಲ್ಲ ರೆಸ್ಪಾನ್ಸ್ ರೆಸ್ಪಾನ್ಸ್ ಸರಿ ಅವ್ರೇನ್ ನನಗೆ ಕಾಲ್ ಮಾಡಲಿಲ್ಲ ಇವಾಗ ಏನು ಪ್ರಾಬ್ಲಮ್ ಆಗಿದೆ ಕೇಳಿದೆ ಈ ತರ ಆಗಿದೆ ಇವಾಗ ನಾನೇ ಬಂದು ಕೇಳ್ತಾ ಇದೀನಿ ನಾನು ಆಗಿದೆ ನಾನೇ ಮುಂದೆ ಬರುತ್ತೆ ಎನ್ ಫಾರ್ಟಿ ಸೆವೆನ್ ಎನ್ ಬರುತ್ತೆ ಅಲ್ಲ ಫಾರ್ಟಿ ಸೆವೆನ್ ಅಲ್ಲಿದೆ ಅಲ್ಲಿ ಅದಕ್ಕೆ ಟಚ್ ಸರ್ ಇದೆ

तो घर जाएगा घर में घर जाएगा तो सैलरी कौन देगा नहीं सैलरी मिलेगा तो जाएगा ना नहीं मिलेगा तो किधर जाने का फसा रखा हम लोग यूपी से आया हम लोग का डिमांड है ये टाइम टाइम से सैलरी दे काम का काम करने के लिए आया दे देगा, खाना हाँ काम करेगा सैलरी मिलेगा काम करेगा हम लोग आठ दस आदमी है दस आदमी खाना पीना खाना पीना कंपनी दे रहा है ठीक है खाना पैसा नहीं कुछ नहीं तो पैसा मिलेगा तभी ना घर में बाल बच्चा खाएगा क्या रहेगा क्या बोलता है?